ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಮನೆಗಳಲ್ಲಿ ಏನು ತಿಂಡಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ನಾನು ನೋಡಿದ್ರೆ ಪಡ್ಡು ಮಾಡೋಣ ಅಂತ ಎಲ್ಲ ಕ್ಯಾರೆಟು, ಕೊತ್ತಂಬರಿ, ಈ ಆನಿಯನ್ನು ಎಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿ ನನ್ನ ಮಗಳು ದೋಸೆ ಮಾಡ್ಕೊಡು ಮಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಸೊ ಅವಳಿಗೆ ಹಂಗಾಗಿ ಅವಳಿಗೆ ಪುಟಾಣಿ ದೋಸೆ ಮಾಡ್ಕೊಳ್ಳೋಣ, ನಾವು ಪಡ್ಡು ಮಾಡ್ಕೊಳ್ಳೋಣ ಅಂತ. ಕಾಯಿ ಚಟ್ನಿನೂ ರೆಡಿ ಇದೆ ಗೈಸ್, ನೋಡಿ. ಕಾಯಿ ಚಟ್ನಿ ಗಮ್ ಅಂತ ಐತೆ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಪಿತ್ತ ಹುಣಸೆಹಣ್ಣು, ಒಂದು 4 ಇಕ್ಲು ಬೆಳ್ಳುಳ್ಳಿ, ಕಾಯಿ ಮತ್ತು ಕಡಲೆ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೀನಿ ಗೈಸ್. ಸೂಪರ್ ಆಗೈತೆ. ನನಗಂತೂ ತುಂಬ ಇಷ್ಟ, ಗಮ್ ಅಂತ ಐತೆ. ಇದಕ್ಕಂತೂ ಈ ಥರ ಚಟ್ನಿ ಸೂಪರ್ ಆಗಿರುತ್ತೆ. ಮಸಾಲೆ ಬೇರೆ ಹಾಕಿರ್ತೀವ. ನಾನು ಪಡ್ಡು ಮಾಡೋಣ ಅಂದರೆ ನನ್ನ ಮಗಳು ಮಮ್ಮ ದೋಸೆ ಬೇಕು ಮಮ್ಮ ಅಂತ ಅಂದ್ಲು. ಸೊ ಹಂಗಾಗಿ ಅವಳಿಗೆ ಮಸಾಲೆ ದೋಸೆ ಮಾಡೋದು, ಮಸಾಲೆ ದೋಸೆ ಥರನೇ ಸ್ವಲ್ಪ ಪುಟಾಣಿ ದೋಸೆ ಮಾಡ್ಕೊಡೋಣ, ಅವಳು ಪಡ್ಡು ಬೇಡ ಅಂದ್ಲಲ್ಲ ಅಂದ್ಬಿಟ್ಟು ಪುಟಾಣಿ ದೋಸೆ ಮಾಡ್ತಾ ಇದ್ದೀನಿ ನೋಡಿ. ಅವಳಿಗೆ ಪುಟಾಣಿ ದೋಸೆ, ನಾವು ಪಡ್ಡು ಮಾಡ್ಕೋಬೇಕು. ನೀವು ನಿಮ್ಮ ಮನೆಗಳಲ್ಲಿ ಈ ಥರ ಪಡ್ಡು ಮಾಡಬೇಕು ಅಂತ ಅಂದಾಗ, ಮಿಕ್ಸ್ ಮಾಡಿದಾಗ ಮಕ್ಳುಗಳೇನಾದ್ರು ಕೇಳಿದ್ರೆ ನೀವು ನನ್ನ ಥರನೇ ಮಾಡ್ಕೊಡ್ತೀರಾ ಗೈಸ್? ಹೆಂಗೆ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಗಿನ್ನೇನು, ನಮಗೆ ಇವಳು ತಿನ್ನೋದೇ ಹೆಚ್ಚಲ್ವಾ, ಅವಳಿಗೆ ನಮಗೆ ತಿಂದರೆ ಸಾಕು ಅನ್ನಿಸ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಅವಳು ಏನು ಕೇಳ್ತಾಳೋ ಅದನ್ನೇ ಮಾಡ್ಕೊಡ್ತೀನಿ ನಾನು. ಓಕೆ, ಚಟ್ನಿನೂ ಆಯಿತು, ದೋಸೆನೂ ಆಯಿತು. ಅವಳಿಗೆ ಮಾಡ್ತಾ ಇದ್ದೀನಿ. ಅವಳಿಗೆ ಮಾಡ್ಕೊಟ್ಬಿಟ್ಟು ನಾನು ಪಡ್ಡು ಮಾಡ್ಕೊಳೋದು ಇಲ್ಲ ನಾನು ಹಿಂಗೆ ಪುಟಾಣಿ ದೋಸೆ ಮಾಡ್ಕೊಳೋದು ಅಂತ ನೋಡ್ತೀನಿ ಗೈಸ್. ಬಿಸಿಲು ಹತ್ತಿತ್ತು, ಬಿಸಿಲು ಕಾಯ್ಸೋಣ ಅಂತ ಮುಂದೆ ಹೋದ್ರೆ ಮತ್ತೆ ಮೋಡ ಆಗ್ಬಿಡ್ತು ಗೈಸ್. ಎಷ್ಟು ಚಳಿ ಇದೆ ಅಂದರೆ ಲೇಟಾಗಿ ಎದ್ದಿದ್ದೀನಿ. ಇವಾಗ ಎಷ್ಟು ಟೈಮು 9 o'clock ಆಗಿದೆ ಅಂತ ಅನ್ಕೋತೀನಿ. ನನ್ನ ಮಗಳನ್ನೂ ನೋಡಿ ಎದ್ಬಿಟ್ಟಲ್ಲಿ ಟಿವಿ ನೋಡ್ತಾ ಕೂತೈತೆ. ಅವಳು ಮಲಗಿದ್ಲು, ನಾನೆಲ್ಲ ರೆಡಿ ಮಾಡ್ಕೊಂಡೆ. ಇವಾಗ ಎದ್ಬಿಟ್ಟು ಬಂದ್ಲು, ಮಮ್ಮ ಗುಡ್ ಮಾರ್ನಿಂಗ್ ಮಮ್ಮ ಅಂತ. ಸೊ ಹಂಗಾಗಿ ನಾನು ಬೇಗ ತಿಂಡಿ ಮಾಡ್ಕೊಟ್ಬಿಡೋಣ. ನನ್ನ ಮಗಳು ತಿನ್ನೋದೇ ಲೇಟಾಗಿ ಗೈಸ್. ಬೇರೆ ಮಕ್ಕಳ ಥರ ಮಮ್ಮ ಮಮ್ಮ ಅಂತ ತಿನ್ನೋ ಕೆಟಗರಿ ಅಲ್ಲ ನನ್ನ ಮಗಳು. ಅದಕ್ಕೆ ಅಯ್ಯೋ ಮೈ ಗಾಡ್, ಓ ಮೈ ಗಾಡ್, ಯಾಕೆ ಹಿಂಗಾಗ್ತಿದೆ? ಇನ್ನು ಬೆಂದೇ ಇಲ್ಲ. ತೆಗ್ದ ತಕ್ಷಣ ಬಿದ್ಬಿಡ್ತು ಗೈಸ್, ಇನ್ನು ಬೆಂದೇ ಇರಲಿಲ್ಲ. ಚೆನ್ನಾಗಿ ಬರುತ್ತೆ ಇಲ್ಲ ನೋಡ್ಬೇಕಿಲ್ಲ. ಪಡ್ಡುನೇ ಮಾಡೋದು ಏನೋ, ನನ್ನ ಮಗಳಿಗೆ ಹೆಂಗೆ ಮಾಡ್ಕೊಡೋದು ಅಂತ ಗೊತ್ತಾಗ್ತಿಲ್ಲ. ಪುಟಾಣಿ ದೋಸೆ ಬರುತ್ತೆ ಅಂತ ಅನ್ಕೊಂಡೆ, ಅದು ಯಾಕೋ ದೋಸೆ ಬರೋ ಥರ ಕಾಣಿಸ್ತಾ ಇಲ್ವೇ. ಏನು ಮಾಡೋದು, ಏನು ಮಾಡೋದು? ದೋಸೆ ದೋಸೆ, ಪುಟಾಣಿ ದೋಸೆ. ಆ ಪುಟಾಣಿ ದೋಸೆ ಬೇಡ ಮಗಳೇ? ಇವಾಗಿನ ಪುಟಾಣಿ ದೋಸೆ ಬೇಕು ಅಂದಲ್ಲ ಮುದ್ದಮ್ಮ.
ದೊಡ್ಡ ದೋಸೆ ಒಯ್ಯಕ್ಕಾಗಲ್ಲ ಮಗಳೇ, ಮಸಾಲೆ ಹಾಕ್ಬಿಟ್ಟಿದ್ದೀನಿ. ಪುಟಾಣಿ ದೋಸೆನೇ ತಿನ್ನೋ, ಓಕೆನಾ? ಪ್ಲೀಸ್ ಬಂಗಾರ, ಪ್ಲೀಸ್ ಮುದ್ದಮ್ಮ. ಮಕ್ಳಿಗೆ ತಿಂಡಿ ಮಾಡ್ಕೊಳೋದು ಒಂದು ದೊಡ್ಡ ತಲೆನೋವು ಗೈಸ್. ಕೇಳಿದ್ದೇ ಮಾಡ್ಕೊಡ್ಬೇಕು ನಮ್ಮನೆಯವ್ರಿಗಂತೂ. ದೊಡ್ಡ ದೋಸೆ ಹೆಂಗ್ ಮಾಡ್ಲಿ ಮಗಳೇ ನಾನು? ಹೆಂಗ್ ಮಾಡ್ಲಿ? ಮಾಡು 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 ಅಂದ್ರೆ ಮಾಡಮ್ಮ, ಆಗಲ್ಲ ಕಣಮ್ಮ. ಪ್ಲೀಸ್ ಮಾಡು ಅಮ್ಮ, ಪ್ಲೀಸ್, ಆಗಲ್ಲ ಕಣಮ್ಮ, ಅರ್ಥ ಮಾಡ್ಕೊಳಮ್ಮ, ಓಕೆನಾ? ಪುಟಾಣಿ ದೋಸೆ ಎಷ್ಟು ಚೆನ್ನಾಗೈತೆ, ಬಾ ಮಗಳೇ ತೋರಿಸ್ತೀನಿ, ಓಕೆನಾ? ತೋರಿಸ್ತೀನಿ, ಬನ್ನಿ ಬನ್ನಿ ಬನ್ನಿ. ಅಯ್ಯೋ, ಪೂಸೆಗಳು ತಿನ್ನಿಸ್ಬೇಕು ಗೈಸ್ ಇವಾಗ ಅವಳಿಗೆ. ದೋಸೆ ದೋಸೆ ಹೊಯ್ಕೊಂಡು ಬಂದ್ವಿ. ನನ್ನ ಮಗಳು ನಾನು ಪಡ್ಡು ಮಾಡೋಣ ಅಂತ ಮಸಾಲೆ ಹಾಕ್ಬಿಟ್ಟು ಎಲ್ಲ ಮಾಡ್ತೀನಿ ನನ್ನ ಮಗಳು. ಅದಕ್ಕೆ ಏನು ಹೆಸರಿಟ್ಟಿದ್ದಾಳೆ ಗೊತ್ತಾ ದೋಸೆಗೆ? ಮುದ್ದು, ಏನು ದೋಸೆ ಮಾಡ್ಕೊಟ್ಟಿದ್ದೀನಪ್ಪ ನಾನು ನಿಮಗೆ? ಆನಿಯನ್ ದೋಸೆ ಚೆನ್ನಾಗೈತಾ ಅಮ್ಮ? ಯಾಕೆ ಮಮ್ಮ ನಂಗೆ ಆನಿಯನ್ ದೋಸೆ ಮಾಡ್ಕೊಟ್ಟಿದ್ಯಾ ಅಂತ ಕೇಳ್ತಾಳೆ ಗೈಸ್. ಅಲ್ಲ, ಚೆನ್ನಾಯ್ತು ಬಂಗಾರಿ? ಚೆನ್ನಾಗಿಲ್ವಾ ಆನಿಯನ್ ದೋಸೆ? ತಿನ್ನಪ್ಪ ನನ್ನ ಮುದ್ದು ಬಂಗಾರ ಅಲ್ವಾ. ನಂಗೆ ಮಾಡ್ಕೊಟ್ಟಿದ ತಕ್ಷಣ ಆನಿಯನ್ ದೋಸೆ ಮಾಡ್ಕೊಟ್ಟಿದ್ಯಾ ಮಮ್ಮ ಅಂತ ಕೇಳಿದ ತಕ್ಷಣ ಶಾಕ್ ಆಗೋಯ್ತು ಗೈಸ್. ಏನಪ್ಪ ನನ್ನ ಮಗಳು ಹೊಸ ಹೆಸರು ಇಟ್ಬಿಟ್ಲು ಅಂತ. ಅದಕ್ಕೆ ಚೆನ್ನಾಯ್ತಮ್ಮಮ್ಮ ಹ್ಞೂ ಅಂದ್ಲು. ಇವಾಗ ನೋಡಿ ಹ್ಞೂ ಅಂತವಳೆ. ಬಟ್ ಆದರೆ ನಾನು ಪಡ್ಡು ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವ್ರು ಬಂದರೆ ಪಡ್ಡು ಮಾಡಿಕೊಟ್ರಾಗುತ್ತೆ ಅಂದ್ಬಿಟ್ಟು ನಾನು ದೋಸೆನೇ ಹಾಕೊಂಡೆ. ಚಟ್ನಿಗೂ ನಿಮಗೂ ಚಟ್ನಿ ಹಾಕ್ಬೇಕಾ? ಇದ್ರ ಚಟ್ನಿಗೂ ದೋಸೆಗೂ ಸೂಪರ್ ಆಗೈತೆ. ಸೊ ಸ್ವಲ್ಪ ಎತ್ಕ ಖಾರ ಆಗುತ್ತೆ, ಓಕೆನಾ? ಹ್ಞೂ ಹ್ಞೂ ಸೂಪರ್ ಆಗೈತೆ. ನನಗೇನೋ ತುಂಬ ಇಷ್ಟ ಆಯ್ತು ಗೈಸ್. ನೀವು ಏನಾದ್ರು ಬೇರೆ ಮಾಡೋಕ್ಕೋಗಿ ಇದೇ ಥರ ಚಟ್ನಿ ಏನಾದ್ರು ಮಾಡ್ಕೊಂಡು ತಿಂದಿರ್ತಾರೆ, ಹೆಂಗಿರುತ್ತೆ ಟೇಸ್ಟು ಅಂತ ನಮಗೂ ಕಮೆಂಟ್ ಮಾಡಿ ಹೇಳಿ ಗೈಸ್, ಓಕೆನಾ? ಏನು ಹೇಳ್ತೀರಾ? ಎಲ್ರಿಗೂ ಆಯ್ ಹೇಳು, ಗುಡ್ ಮಾರ್ನಿಂಗ್ ನಾನು.
Good morning.
Have a nice day. ಏನು ಟಿಫನು ನಿಮ್ಮ ಮನೇಲಿ ಕೇಳು, ಮಾತಾಡು. ಓಕೆ ಗೈಸ್, ಬಿಸಿ ತಣ್ಣಗಾಗ್ಬಿಡುತ್ತೆ, ಬೇಗ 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 ತಿನ್ಬಿಡೋಣ. ಓಕೆ ನೋಡಿ, ನನ್ನ ಮಾರ್ಕೆಲ್ಲ ಸ್ವಲ್ಪ ಕ್ಲಿಯರ್ ಆಗ್ತೈತೆ ಫೇಸು. I am happy. ಸ್ವಲ್ಪ ಫುಲ್ ಇಲ್ಲ, ಮುಂಚೆ ಥರ ಮತ್ತೆ ಕ್ಲಿಯರ್ ಆಗಬೇಕು ಸ್ವಲ್ಪ. ಇವಾಗ ಓಕೆ ಓಕೆ, ಪರವಾಗಿಲ್ಲ, ನೋಡೋ ಥರ ಐತೆ. ಅವಾಗಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಹಂಗಾಗಿ ಹೋಗ್ಬಿಟ್ಟಿತ್ತು. ನನ್ನ ತೋರಿಸು. ನೋಡಿ ಗೈಸ್, ಅವಳು ವಾಟರ್ ಕುಡಿತಾವಳೆ. ಓಕೆ, ಬೇಗ ಬೇಗ ತಿನ್ನಬೇಕು, ಬಿಸಿ ತಣ್ಣಗಾಗ್ಬಿಡುತ್ತೆ. ಓಕೆ ಗೈಸ್, ದೋಸೆ ತಿನ್ನೋಣ ಬನ್ನಿ. ನಿಮ್ಮನೇಲಿ ಏನು ತಿಂಡಿ ಅಂತ ನೀವು ಈ ಥರ ಏನೋ ಮಾಡೋಕ್ಕೋಗಿ ಏನೇನೋ ಬೇರೆ ಬೇರೆ ತಿಂಡಿ ಮಾಡಿದ್ರೆ ಕಮೆಂಟ್ ಮಾಡಿ ಗೈಸ್, ಏನು ತಿಂಡಿ ಮಾಡಿದ್ದೀರಾ ಅಂತ. ಓಕೆ, ತಿಂದ್ಮೇಲೆ ಸಿಗೋಣ. ಪಡ್ಡು ಮಾಡಂದ್ರೂ ಕೊಡ್ತೀನಿ ಇರು, ಯಾಕೆ ಪಡ್ಡು ಮಾಡ್ತಿದ್ದೀರ ಫಸ್ಟು?
ಸುಡ ಸುಡ ಸುಡ.
ಓಕೆ ಗೈಸ್, ನಮ್ಮನೆಯವರು ಬಂದು ತಿಂಡಿ ಮಾಡಿದೆ, ಪಡ್ಡು ಮಾಡಿದೆ ಅವರಿಗೆ. ಅವಳು ನೋಡು, ಪಪ್ಪು ತೊಗೊಂಡೋಗಿ ಕೊಡು ಅಂದ ತಕ್ಷಣ ಅವ್ರು ಪಪ್ಪು ತೊಗೊಂಡೋಗಿ ಕೊಡ್ತಾಳೆ. ಮಸಾಲೆ ಪಡ್ಡು, ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ಗೈಸ್. ಈ ಥರ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಿದ್ರೆ ಅದು ನೋಡ್ತಿದ್ರೆ ಜಲ್ ಸುರಿತೈತೆ, ಯಾಕೆಂದರೆ ಟೇಸ್ಟ್ ತಿಂದಿದ್ದೀನಲ್ಲ. ಸೊ ಹಂಗಾಗಿ ನಮ್ಮನೆಯವ್ರಿಗೂ ಇಷ್ಟ ನಾನು ಮಾಡೋ ಅಡುಗೆ ತಿಂಡಿ ಎಲ್ಲ ಪ್ರತಿಯೊಂದು ಅವ್ರಿಗೆ ಇಷ್ಟ ಆಗುತ್ತೆ ಗೈಸ್. ಇನ್ನೊಂದು, ನಾನು ಚೆನ್ನಾಗಿ ಮಾಡಲಿ ಮಾಡದೆ ಹೋಗಲಿ, ಅವ್ರು ಆ ಥರ ಈ ಥರ ಅಂತ ಕಮೆಂಟ್ ಕೊಡೋಲ್ಲ. ಅವ್ರಿಗೆ ಗೊತ್ತು ನಾನು ಚೆನ್ನಾಗಿ ಮಾಡಿರ್ತೀನಿ ಅಂತ. ಅಕಸ್ಮಾತ್ ಚೆನ್ನಾಗಿಲ್ಲ, ಉಪ್ಪು ಸಪ್ಪೆ ಖಾರ ಆದ್ರೂ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ ಗೈಸ್. ಚೆನ್ನಾಗಿ ಮಾಡಿಲ್ಲ, ಯಾಕೆ ಇವತ್ತು ಈ ಥರ ಮಾಡಿದ್ಯಾ, ಹಂಗೆ ಹಿಂಗೆ ಅಂತ ಯಾವತ್ತೂ ಬೈಯಲ್ಲ ಗೈಸ್. ಪುಣ್ಯ.
ಯಾವುದು? ಬಿ. Very good. ನುಂಗಿ ಅನ್ನನ, ಅನ್ನ ನುಂಗಿ. ಯಾವ್ದು ತೋರಿಸಿ ತೋರಿಸಿ. ಯಾವುದು? ಓ. ಹೇಳು, ಟೆಲ್ ಮೀ. ನುಂಗು ಬಾಯಿಲ್ಲ ನನ್ನ. ಓ. ಎಕ್ಸ್. ಹಾಂ, ಕರೆಕ್ಟ್. ಟಿ. ಟಿ ಎಲ್ಲಿ ಬರುತ್ತೆ? T. Very good. Water ಬೇಕಾ? ವಾಟ್ರ್ ಬೇಕಾ? ಕೊಟ್ಟೆ ಕೊಟ್ಟೆ. ಹಾಗೆ ನೆಕ್ಸ್ಟ್ ಯಾವುದ್ಯಾವುದು ಅಂತ ಅಬ್ಸರ್ವ್ ಮಾಡಿ ನೋಡ್ಬೇಕಾಯ್ತಾ? ಯಾವುದು? ವಿ. ಎಲ್ಲೆಲ್ಲಿ ವಿ ಎಲ್ಲ ತೋರಿಸಿ ಕರೆಕ್ಟಾಗಿ. ಯಾವುದದು? ಎನ್ನು. ಹಾಂ, ಇದು ಝೆಡ್ಡು, ಇದು ಎನ್ನು. ಹಿಂಗೆ. ಅದ್ಯಾವುದು? ಝೆಡ್ಡು. ಝೆಡ್ ಎಲ್ಲಿ ಬರುತ್ತೆ? ಇಲ್ಲಿಗೆ ಝೆಡ್ಡು. ಹಂಗೆ ಆನಿ ಕತ್ತೈತಿ ಕತ್ತೈತಿ ಕತ್ತೈತಿ. ಹಾಂ, ವೆರಿ ಗುಡ್. ಹಾಂ, ಈಗ ತಿಂತ ತಿಂತ ಕೂಡಿಸ್ಬೇಕು. ಝೆಡ್ಡು. ಹಾಂ, ವೆರಿ ಗುಡ್. ಹಾಂ, ನೆಕ್ಸ್ಟ್ ಯಾವುದು? ಎಲ್. ಎಲ್ ಎಲ್ಲಿಗೆ ಬರುತ್ತೆ? ಊಟ ಊಟ ಊಟ. ಈ ಕಡೆ ತಿರುಗಿಸ್ಕೊಳ್ಳಿ, ಊಟ ಇಡಿ. ಹಿಂಗೆ ತಿರುಗಿಸ್ಕೊಳ್ಳಿ. ಸರಿಯಾಗಿ ಇಡು ಮಗಳೇ, ಅದನ್ನ ಸರಿಯಾಗಿ ಇಡಿ. ಜೆ. ಅದನ್ನು ಊಟ ಇಡಿ, ಊಟ ಇಡಿ, ಊಟ ಇಡಿ. ಹಿಂಗೆ ಇಡಬೇಕು ಜೇನ ಎಲ್ಲ ಹಿಂಗಿಡ್ಬೇಕು. ಓಕೆ, ಓಕೆನಾ? ಬಾಯಲ್ಲಿ ನುಂಗಿ ಬೇಗ. ಅಗಿರಿ, ಅಗ್ಬಿಟ್ಟು ನುಂಗಿ. ಪಿ. ಊಟ ಊಟ ಊಟ. ಕರೆಕ್ಟಾಗಿ ಇಡಿ, ಇಡಿ ಕರೆಕ್ಟಾಗಿ. ಹೆಂಗಿಡೋದು ಪಿನ? ಈ ಕಡೆ ತಿರುಗಿಸೋದನ್ನ. ಅದು ಯಾವುದು? ಎಮ್ಮು. ಅದು ಉಲ್ಟಾ ಮಗಳೇ, ಹಿಂಗಿಡ್ಬೇಕು ನೋಡಿ. ಇದು ಎಮ್ಮು, ಹಿಂಗೆ ಪಿ. ಬಾಯಲ್ಲಿ ಖಾಲಿ ಆಯಿತಾ? Yes, very good. ಹಿಂಗೆ ನೋಡಿ, ಎಲ್ಲ ಕರೆಕ್ಟಾಗಿ ಹಿಂಗೆ ಜೋಡಿಸ್ಬೇಕು. ಅದ್ಯಾವುದು? ಜಿ. ಬೇಗ ನುಂಗಿ.
ಇಲ್ಲಿಂದ ಹೇಳು.
A B C D H E F G H A I
ಹಾಂ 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 E ಹಾಂ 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 I ಪಕ್ಕದ ಐ. ಹಾಂ, ಅದು I.
I O K L K K O L L M O N P O P Q U Q U R S T U W V W S Y Z.
ಹಾಂ J ಹಾಂ K ಇದು ಕೆ. ಹಾಂ, ಇಲ್ಲಿ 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 ಎಲ್. ಹಾಂ M. ಹಾಂ N. ಹಾಂ ಇದು ಕಣವ ಓ. ಹಾಂ ಹಾಂ ಇದು Q Q. ಹಾಂ R. ಹಾಂ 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 ಹ್ಞೂ V. ಹ್ಞೂ ಹಾಂ ಹಾಂ ಹಾಂ. ಏ ವೆರಿ ಗುಡ್, ಕ್ಲಾಪ್ಸ್ ಮಾಡಿ. <laughs> Good girl. ಇದೇ ಮೆಥಡಲ್ಲಿ ಗೈಸ್ ನಾನು ಕಲ್ಸೋದು. ABCD 1 2 3 Sunday Monday January February ಎಲ್ಲ. ಇವಾಗ ನನ್ನ ಮಗಳು ಹಂಗೆ. ಇವಾಗ ಮಕ್ಳುಗಳಿಗೆ ಹೆಂಗೆ ಗೊತ್ತಾ, ಕೂರಿಸ್ಕೊಂಡು ಹೇಳು ನೀನು ಫೋರ್ಸಬಲಿ ಹೇಳು ಹಂಗೆ ಹಿಂಗೆ ಅಂತ ಮಾಡಿದರೆ ಆಗಲ್ಲ. ಸೊ ನಾನು ಇವಾಗ ನೋಡಿ ಅನ್ನನೂ ತಿನ್ನಿಸ್ತಿದ್ದೀನಿ ಅವಳಿಗೆ. ABCDನೂ ಅವಳು ಹೇಳ್ತಾಳೆ, ಅದು ರೆಕಗ್ನೈಸ್ ಮಾಡಬೇಕಿತ್ತು. ಇವಾಗ ಎಲ್ಲ ABCDನೂ ಆಲ್ಮೋಸ್ಟ್ ಕೂಡಿಸ್ತಾಳೆ ಅವಳು. ಅಂದರೆ ಮಧ್ಯೆ ಮಧ್ಯೆ ಕೇಳಿದ್ರೆ ಯಾವುದು ಅಂತ ಹೇಳಕ್ ಬರಲ್ಲ, ಬಟ್ ABCD ಎಲ್ಲ ಹೇಳ್ತಾಳೆ. ಇವಾಗ ನೋಡಿ ಅವಳಿಗೆ ಆಟ ಆಡಿಸ್ದಂಗೂ ಆಗುತ್ತೆ, ನಾನು ಅನ್ನ ತಿನ್ನಿಸ್ದಂಗೂ ಆಗುತ್ತೆ, ಅವಳ ಮೈಂಡಲ್ಲಿ ಹೇಳ್ಕೊಟ್ಟಂಗೂ ಆಗುತ್ತೆ. ಸೊ ಹಂಗಾಗಿ ಮಕ್ಕಳನ್ನ ಫೋರ್ಸ್ಫುಲ್ಲಿ ಏನೂ ಇದು ಮಾಡೋಕ್ಕಾಗಲ್ಲ. ಇದೊಂದು ಒಳ್ಳೆ ಟೆಕ್ನಿಕ್ ನೋಡಿ. ನೀವು ಯಾವ ಥರ ಹೇಳ್ಕೊಡ್ತೀರಾ ಅಂತ ಗೊತ್ತಿಲ್ಲ, ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ನೀವು ನಿಮ್ಮ ಮನೆ ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ತೀರಾ, ಎಲ್ಲ ವರ್ಡ್ಸ್ಗಳನ್ನು ಎಲ್ಲದನ್ನು ಯಾವ ಥರ ಕಲಿಸ್ತೀರಾ ಅಂತ. ನಾನು ಮಾತ್ರ ಅವಳು ಯಾವ ಥರ ಆಟ ಆಡ್ತಾಳೆ ಆ ಶೈಲಿನಲ್ಲೇ ನಾನು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹೇಳ್ಕೊಡ್ತೀನಿ ಗೈಸ್ ಅವಳು. ಅದಕ್ಕೆ ಹಂಗಾಗಿ ಅವಳು ಎಲ್ಲ ಕಲ್ತಿದ್ದಾಳೆ. ಇವಾಗ ನೋಡಿ ನಿಮ್ಮ ಎದುರುಗಡೆನೇ ABCDನ ಹೇಳಿದ್ಲು, ಬಟ್ ಅವಳು ಪ್ರತಿಯೊಂದು ಎಲ್ಲ ಹೇಳ್ತಾಳೆ. ನೀವು ಮಕ್ಳಿಗೆ ಇದೇ ಟೆಕ್ನಿಕ್ ಯೂಸ್ ಮಾಡಿ, ವರ್ಕ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಓಕೆನಾ? ನೀವು ನಿಮ್ಮನೇಲಿ ನೀವು ಯಾವ ಥರ ಹೇಳ್ಕೊಡ್ತೀರಾ ಮಕ್ಳುಗಳಿಗೆ ಅಂತಲೂ ಕಮೆಂಟ್ ಮಾಡಿ ಗೈಸ್. ನನಗೂ ನಾನು ಸ್ವಲ್ಪ ತಿಳ್ಕೊತೀನಿ, ಆ ಥರನೂ ಟ್ರೈ ಮಾಡ್ತೀನಿ ಬೇರೆ ಥರ ಹೇಳೋಕ್ಕೆ. ಬಟ್ ನಾನು ನನ್ನ ಮಗಳಿಗೆ ಆಡಿಸ್ಕೊಂಡು ಆಡಿಸ್ಕೊಂಡು ಹೇಳ್ಕೊಡ್ತೀನಿ, ಬಟ್ ಅವಳಿಗೆ ಎಲ್ಲ ಕಲಿತಾಳೆ. ಬಟ್ ಹಂಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಆಡಿಸ್ಕೊಂಡು ಆಡಿಸ್ಕೊಂಡು ಮಕ್ಳ ಥರನೇ ನಾವು ಆಟಾಡ್ಕೊಂಡು ಆಟಾಡ್ಕೊಂಡು ಹೇಳ್ಕೊಟ್ರೆ 100% ಎಲ್ಲ ಕಲಿತವೆ ಗೈಸ್. <laughs>
ನೋಡಿಲಿ.